ಶಿವಮೊಗ್ಗದಲ್ಲಿ ಭಗವದ್ಗೀತೆ ಅಭಿಯಾನದ ಮಹಾಸಮರ್ಪಣೆಗೆ ಭರದ ಸಿದ್ಧತೆ ನಡೆದಿದ್ದು, ವಿವಿಧ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿದೆ. ವ್ಯಕ್ತಿತ್ವ ವಿಕಸನ, ಸಾಮಾಜಿಕ ಸಾಮರಸ್ಯ, ರಾಷ್ಟ್ರೀಯ ಭಾವೈಕ್ಯತಾ ಉದ್ದೇಶ ಮುಂದಿಟ್ಟುಕೊಂಡು ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿದ್ದು, ಶಿವಮೊಗ್ಗದಲ್ಲಿ ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ರಾಜ್ಯ ಮಟ್ಟದ ಕಾರ್ಯಕ್ರಮ ನಡೆಯಲಿದೆ. ಈ ಕಾರ್ಯಕ್ರಮಗಳು ಶರಾವತಿ ನಗರದ ಆದಿಚುಂಚನಗಿರಿ ಸಂಸ್ಥೆಯಲ್ಲಿ ನಡೆಯಲಿದೆ. ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಭಗವದ್ಗೀತಾ ಅಭಿಯಾನ ಸಮಿತಿಯ ಸ್ವಾಮೀಜಿಗಳು ಮಾಹಿತಿ ನೀಡಿದ್ದಾರೆ.
ಮತ್ತೆ ಎಲ್ಲ ಶೋಭೆ ಕೊಟ್ಟಿರೋದು ನಮ್ಮ ಮಾಧ್ಯಮ ಮಿತ್ರರು. ಬಹಳ ವರ್ಷಗಳಿಂದ ನಾನು ಆಕಾಶವಾಣಿಯಲ್ಲಿದ್ದಾಗ ನಿಮ್ಮನ್ನೆಲ್ಲ ಸಂಪರ್ಕಿಸಿದ್ದೆ, ಆಗೆಲ್ಲ ಯುವಕರಾಗಿದ್ರಿ. ಈಗ ನನಗೆ ಹಳಬರಾಗಿ ಮುದ್ರಣ ಮಾಧ್ಯಮದ ಎಲ್ಲ ನಮ್ಮ ಗೌರವಿಕೆಯ ಸ್ನೇಹಿತರು ಆಗಮಿಸಿದ್ದೀರಿ. ನೀವು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕೆ ನಾನು ಹೃತ್ಪೂರ್ವಕ ಸ್ವಾಗತ ಕೋರಿ ಇನ್ನೂ ಕೇಳಿದ್ರೆ ಹೆಚ್ಚಿನ ಪ್ರಚಾರವನ್ನು ಕೊಡಬೇಕು ಅಂತ ನಿಮ್ಮ.
ನಮಗೆ ಈ ದಿನ ಅದಕ್ಕಿಂತ ಹೆಚ್ಚು ಮುಖ್ಯವಾದ ವಿಷಯ ಅಂದರೆ, ಈ ಅಭಿಯಾನ ರಾಜ್ಯ ಮಟ್ಟದ ಅಭಿಯಾನ. ರಾಜ್ಯ ಮಟ್ಟದ ಏನು ಬೆಳವಣಿಗೆ ಆಗಿದೆ ಅಂತ ನಮ್ಮ ಮುಖ್ಯ ಉದ್ದೇಶ. ಮತ್ತು ಮಹಾಸಮರ್ಪಣೆಗೆ ಅದರ ಪರಿಣಾಮ ಏನು ಅನ್ನೋದನ್ನು ಕೂಡ ಹೇಳೋದು ನಮ್ಮ ಉದ್ದೇಶ. ಶಿವಮೊಗ್ಗ ಜಿಲ್ಲೆ ಕೇಂದ್ರವಾಗಿ ಇಟ್ಕೊಂಡು ಕಾರ್ಯಕ್ರಮ ಮಾಡಿದ್ವಿ. ಆದ್ದರಿಂದ ಶಿವಮೊಗ್ಗದಲ್ಲಿ ಹೆಚ್ಚು ಕಾರ್ಯಕ್ರಮಗಳಾಗಿದ್ದಾವೆ ಮತ್ತು ದಾಖಲೆ ಕಾರ್ಯಕ್ರಮಗಳು ಕೂಡ ಆಗಿದ್ದಾವೆ. ಅಂದರೆ ಹಿಂದಿನ ಜಿಲ್ಲೆಗಳು ಎಲ್ಲೂ ಆಗದೇ ಇರುವ ರೀತಿ ಕಾರ್ಯಕ್ರಮಗಳು ಕೂಡ ಇಲ್ಲಾಗಿದ್ದಾವೆ. ಸುಮಾರು ಇನ್ನೂರಕ್ಕೂ ಹೆಚ್ಚು ಜನ ತರಬೇತಿ ಪಡೆದಂತಹ ಶಿಕ್ಷಕಿಯರು ಜಿಲ್ಲೆಯಾದ್ಯಂತ ಓಡಾಡಿ ಮಕ್ಕಳಿಗೆ, ಮಾತೆಯರಿಗೆ ಮತ್ತು ಮಹನೀಯರಿಗೆ ಭಗವದ್ಗೀತೆಯನ್ನು ಕಲಿಸಿದ್ದಾರೆ. ಈ ಇನ್ನೂರ ಎಂಬ ಸಂಖ್ಯೆ ಬಹಳ ಹಿಂದಿನ ಜಿಲ್ಲೆಗಳು ಹೋಲಿಸಿ ಬಹಳ ದೊಡ್ಡದು. ಅಕ್ಟೋಬರ್ ಇಪ್ಪತ್ತೈದು ಶುರುವಾಗಿದೆ ಅಭಿಯಾನ. ಇದು ಒಂದು ತಿಂಗಳಲ್ಲಿ, ಇವತ್ತು ಇಪ್ಪತ್ತ ಆರನೇ ತಾರೀಕು, ಒಂದು ತಿಂಗಳಲ್ಲಿ ಅದ್ಭುತವಾದ ಬೆಳವಣಿಗೆಗಳು ಈ ಜಿಲ್ಲೆಯಲ್ಲಿ ಆಗಿದ್ದಾವೆ. ಮತ್ತೆ ಮೂವತ್ತನೇ ತಾರೀಕಿನ ದಿವಸ ಈ ಎಲ್ಲ ಕಾರ್ಯಕ್ರಮಗಳ ಮಹಾಸಮರ್ಪಣೆ ಆಗಲಿಕ್ಕಿದೆ. ಶಿವಮೊಗ್ಗ ನಗರದಲ್ಲಿ ಈಗಾಗಲೇ ಅರವತ್ತಕ್ಕೂ ಹೆಚ್ಚು ಶಾಲೆಗಳಲ್ಲಿ ಮತ್ತು ವಿವಿಧ ದೇವಸ್ಥಾನ, ಮೂವತ್ತಕ್ಕೂ ಹೆಚ್ಚು ದೇವಸ್ಥಾನಗಳಲ್ಲಿ ಮತ್ತು ಎಪ್ಪತ್ತೊಂದು ವಿವಿಧ ಭಜನಾ ಮಂಡಳಿಗಳಲ್ಲಿ ಶ್ಲೋಕ ಕೇಂದ್ರ ನಡೆದಿದ್ದಾವೆ. ಶ್ಲೋಕ ಕೇಂದ್ರ ಅಂತಂದ್ರೆ ಭಗವದ್ಗೀತೆ ಶ್ಲೋಕಗಳನ್ನು ಜನಗಳಿಗೆ ಹೇಳಿ ಅವ್ರ ಬಾಯಿ ಹೇಳಿಸ್ತಕ್ಕಂತಹ ಕಾರ್ಯಕ್ರಮ ಎಂಟು ದಿನಗಳ ಕಾಲ ನಡೀತದೆ. ಒಂದು ಶ್ಲೋಕ ಕೇಂದ್ರ ಸರಾಸರಿ ಒಂದು ಐವತ್ತು ಮಂದಿ ಇದ್ದೇ ಇರ್ತಾರೆ. ಕೆಲವು ಕಡೆ ಹೆಚ್ಚು, ಕೆಲವು ಕಡೆ ಕಮ್ಮಿ. ಸರಾಸರಿ ಐವತ್ತು ಮಂದಿ ಶ್ಲೋಕ ಕಲಿಯೋರು ಇದ್ದೇ ಇರ್ತಾರೆ. ಅಂತಹ ಶ್ಲೋಕ ಕೇಂದ್ರಗಳು ಇವೆಲ್ಲ. ಶಿವಮೊಗ್ಗ ನಗರದ ಅರವತ್ತಕ್ಕೂ ಜಾಸ್ತಿ ಇದೆ ಶಾಲೆಗಳಲ್ಲಿ, ಮೂವತ್ತಕ್ಕೂ ದೇವಸ್ಥಾನಗಳಿದ್ದಾವೆ ಮತ್ತು ಎಪ್ಪತ್ತೊಂದು ಭಜನಾ ಮಂಡಳಿಗಳು ಇದ್ದಾವೆ.
ಅಲ್ಲ, ತಾಲೂಕುಗಳಲ್ಲಿ ಅರವತ್ತಕ್ಕೂ ಹೆಚ್ಚು ಶ್ಲೋಕ ಕೇಂದ್ರಗಳು ನಡೆದಿದ್ದಾವೆ. ಒಟ್ಟು ಶಿವಮೊಗ್ಗ ಜಿಲ್ಲೆಯಲ್ಲಿ ಎರಡ್ನೂರ ಎಂಬತ್ತಕ್ಕೂ ಹೆಚ್ಚು ಶ್ಲೋಕ ಕೇಂದ್ರ ನಡೆದಿದ್ದು, ಸುಮಾರು ಹದಿನಾರು ಸಾವಿರ ಮಕ್ಕಳಿಗೆ ಈ ಶ್ಲೋಕ ತಲುಪಿದೆ ಮತ್ತು ಸುಮಾರು ಐದು ಸಾವಿರದ ಎರಡ್ನೂರು ಸಾರ್ವಜನಿಕರಿಗೆ ಇದು ತಲುಪಿದೆ. ಆಮೇಲೆ ಉಪನ್ಯಾಸಗಳು ಕೂಡ ವಿಶೇಷವಾಗಿ ಆಗಿದ್ದಾವೆ. ಸುಮಾರು ನೂರ ಐವತ್ತಕ್ಕೂ ಹೆಚ್ಚು ಉಪನ್ಯಾಸಗಳು ಭಗವ ಇದು ಭಗವದ್ಗೀತೆ ಬಗ್ಗೆ ಜಿಲ್ಲೆಯಲ್ಲಾಗಿದ್ದಾವೆ. ಇನ್ನೊಂದು ದಾಖಲೆ ಶಿವಮೊಗ್ಗ ಜಿಲ್ಲೆ ಅಂತಂದ್ರೆ ಆರಕ್ಕೂ ಹೆಚ್ಚು ಸಪ್ತಾಹ ಉಪನ್ಯಾಸಗಳಾಗಿದ್ದಾವೆ. ಅಂದ್ರೆ ಏಳು ದಿನಗಳ ಕಾಲ ಒಂದೇ ಸ್ಥಳದಲ್ಲಿ ಭಗವದ್ಗೀತೆ ಬಗ್ಗೆ ಪ್ರವಚನ ಅಂತಹದ್ದು ಆರಕ್ಕೂ ಹೆಚ್ಚು ಸ್ಥಳಗಳಲ್ಲಿ ನಡೆದಿದ್ದಾವೆ. ಈಗ ನಡೀತಾ ಇದ್ದಾವೆ. ಈ ಸಂಖ್ಯೆ ಸ್ವಲ್ಪ ಹೆಚ್ಚಾಗ್ಬೋದು. ನಮಗೆ ನಿನ್ನೆ ದಿವಸ ಸಿಕ್ಕಿದ ಮಾಹಿತಿಯನ್ನು ನಾವು ನಿಮ್ಗೆ ಕೊಡ್ತಾ ಇದ್ದೀವಿ. ಇದು ರಾಜ್ಯದ ಚಿತ್ರ ಹೇಳೋದಾದ್ರೆ, ನಿಮ್ಗೆ ಕೊಟ್ಟ ಬರಹದಲ್ಲಿ ಮೂರನೇ ಪ್ಯಾರ ರಾಜ್ಯದ ಮಾಹಿತಿ ಹೇಳೋದಾದ್ರೆ, ನಿಮ್ಮ ನಮ್ಮ ಸಿಕ್ಕ ಅಂಕಿಅಂಶಗಳ ಪ್ರಕಾರ ಈಗ ಹದಿನೈದು ನೂರು ಅಂದ್ರೆ ಒಂದ್ ಸಾವಿರದ ಐದುನೂರಕ್ಕೂ ಹೆಚ್ಚು ಶ್ಲೋಕ ಕೇಂದ್ರಗಳು ರಾಜ್ಯಾದ್ಯಂತ ಆಗಿದ್ದಾವೆ. ಆಮೇಲೆ ಮುನ್ನೂರಕ್ಕೂ ಹೆಚ್ಚು ಉಪನ್ಯಾಸಗಳಾಗಿದ್ದಾವೆ. ಸುಮಾರು ಅರವತ್ತು ಸಾವಿರಕ್ಕೂ ಹೆಚ್ಚು ಜನಗಳನ್ನು ನೇರವಾಗಿ ಅಭಿಯಾನ ರಾಜ್ಯದಲ್ಲಿ ತಲುಪಿದೆ. ಈ ಸಲ ಜನರಿಗೆ ತಲುಪಿಸುವ ಕೆಲಸ ನೀವೆಲ್ಲ ಮಾಡಿಕೊಡ್ಬೇಕು. ಯಾಕಂದ್ರೆ ನಾವೇನೇ ಮಾಡಿದ್ರು ಜನಗಳಿಗೆ ತಲುಪೋದು ಬಹಳ ಮುಖ್ಯ. ಅದು ಇನ್ನಷ್ಟು ವ್ಯಾಪಕ ಆಗೋದು ನಮಗೆ ಬಹಳ ಮುಖ್ಯವಾಗಿದೆ. ಹೀಗಾಗಿ ನಿಮ್ಮ ಸಹಕಾರ ಬಹಳ ಮುಖ್ಯ. ಕೊನೆಯ ಒಂದು ಅಂಶ ಅಂತಂದ್ರೆ, ಮೂವತ್ತನೇ ತಾರೀಕು ಇಡೀ ದಿನ ಈ ಕಾರ್ಯಕ್ರಮ ಆಗುತ್ತೆ ಅಂತ ಹೇಳ್ಬೋದು. ಬೆಳಗ್ಗೆ ಹತ್ತೊಂದು ಶುರುವಾದ್ರೂ ಕೂಡ ಇಡೀ ದಿನ ಆಗತ್ತೆ ಅಂತ ಹೇಳ್ಬೋದು. ಯಾಕಂದ್ರೆ ಊಟ ಆದ ನಂತರ ಕಾರ್ಯಕ್ರಮಗಳಿದ್ದಾವೆ. ಮರುದಿನ ಬೆಳಗ್ಗೆ ಗೀತಾ ಜಯಂತಿ ಆ ದಿವಸ ಡಿಸೆಂಬರ್ ಒಂದು, ಆ ದಿನ ನಗರದ ಐದು ಸ್ಥಳಗಳಲ್ಲಿ ಗೀತಾ ಪಾರಾಯಣದ ಕೇಂದ್ರಗಳ ವ್ಯವಸ್ಥೆ ಕೂಡ ಆಗಿದ್ದಾವೆ. ಎಲ್ಲ ಕಾರ್ಯಕ್ರಮಗಳ ಒಂದು ಜನಗಳಿಗೆ ತಲುಪಿಸುವಂಥ ಒಂದು ಕೆಲಸ ನಮ್ಮ ಕಡೆಯಿಂದ ಆಗ್ತಾ ಇದೆ, ಇನ್ನಷ್ಟು ಆಗಲಿ. ಮತ್ತೆ ಆ ದಿನದ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಕೂಡ ಅವಶ್ಯವಾಗಿ ಆಗಮಿಸಬೇಕು. ನಿಮಗೆ ಕೊನೆಯಲ್ಲಿ ನಾವು ಮಂದ ಮಂದರ್ಶನ ಕೊಡಬೇಕಾದ್ರೆ ಆಮಂತ್ರಣ ಪತ್ರಿಕೆ ಕೂಡ ಕೊಡ್ಲಿಕ್ಕಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನಮಗೆ ಇಲ್ಲಿಯ ಜನ ಸಹಕಾರ ಬಹಳ ದೊಡ್ಡದಾಗಿ ಸಿಗ್ತಾ ಇದೆ. ಇವತ್ತು ನಮ್ಮ ಜೊತೆ ರಾಘವೇಂದ್ರ ಉಪಸ್ಥಿತರಿದ್ದಾರೆ. ಸಮಿತಿಯ ಸಲಹಾ ಮಂಡಳಿ ಕೂಡ ಅವರೊಬ್ಬರಿದ್ದಾರೆ. ಅವರು ಇದಕ್ಕೆ ಆ, ತುಂಬಾ ರೀತಿಯಲ್ಲಿ ಅನೇಕ ರೀತಿಯ ಸಹಕಾರವನ್ನ ಕೊಡ್ತಾ ಇದ್ದಾರೆ. ಅದು ನಮಗೆ ಬಹಳ ದೊಡ್ಡ ಬಲ. ಹಾಗೆ ಇಲ್ಲಿ ಇನ್ನೂ ಅನೇಕ ಜನ ಹಾಲಿ ಮತ್ತು ಹಿಂದಿನ ಎಲ್ಲ ಸಹಕಾರ ಕೊಡ್ತಾ ಬಂದಿದ್ದಾರೆ.
ಈಶ್ವರಪ್ಪನವರು ಇದಕ್ಕೆ ಸಹಕಾರ ಕೊಡ್ತಾ ಬಂದಿದ್ದಾರೆ. ಇನ್ನು ಇಲ್ಲಿ ಎಲ್ಲ ಶಾಸಕರು, ಹಾಲಿ ಮತ್ತು ಹಿಂದಿನ ಶಾಸಕರುಗಳು ಕೂಡ ಕೊಡ್ತಾ ಇದ್ದಾರೆ. ಈ ಅಭಿಯಾನದ ಯಶಸ್ಸಿಗೆ ನಮ್ಮ ಸಹಕಾರ ಮತ್ತೊಮ್ಮೆ ಕೋರ್ತಾ ನಮ್ಮ ಮಾತಿಗೆ ವಿರಾಮ ಇಡ್ತೇವೆ.
ಅತ್ಯಂತ ಶ್ಲಾಘನೀಯ ಒಂದು ಕಾರ್ಯಕ್ರಮ ನಮ್ಮ ಶಿವಮೊಗ್ಗ ನೆಲದಲ್ಲಿ ಆಗ್ತಾ ಇದೆ. ಇದೇ ನಾಳೆ ಮೂವತ್ತನೇ ತಾರೀಕಿಗೆ ಬೆಳಗ್ಗೆ ಅಲ್ಲಮ ಪ್ರಭುಗಳ ಏನು ಮೈದಾನ ಇದೆ, ಬೆಳಗ್ಗೆ ಹತ್ತು ಗಂಟೆಗೆ ದೊಡ್ಡ ಒಂದು ಕಾರ್ಯಕ್ರಮ ಈಗಾಗಲೇ ಆಯೋಜನೆಯನ್ನು ಮಾಡಿದೆ. ನಮಗೆ ಗೊತ್ತಿದೆ, ಈಗಾಗಲೇ ಗುರುಗಳ ಒಂದು ಸಾನ್ನಿಧ್ಯದಲ್ಲಿ ಇಡೀ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಮುನ್ನೂರು ಐವತ್ತಕ್ಕಿಂತ ಹೆಚ್ಚಿನ ಶಾಲೆಗಳಲ್ಲಿ ಭಗವದ್ಗೀತೆಯನ್ನ ಕಂಠಪಾಠವನ್ನ ಮಾಡಿಸಿ ಈಗಾಗಲೇ ಮಕ್ಕಳು ಈಗಾಗಲೇ ಅದನ್ನು ಸ್ಪಷ್ಟವಾಗಿ ಸಮಾಜಕ್ಕೆ ಮುಟ್ಟುವಂಥ ಕೆಲಸ ನಾಳೆ ಭಾನುವಾರ ಮೂವತ್ತನೇ ತಾರೀಕು ಬೆಳಗ್ಗೆ ನೆರವೇರ್ತಾ ಇದೆ.
ವಿನಯ್ ಅವ್ರು ಕೆಳಗೆ ಇಟ್ಟಿದ್ದಾರೆ. ಮುಚ್ಚೆ ಹೋಗಿದೆ.
ಸುಮಾರು ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ಯುವಶಕ್ತಿನೇ ಆ ಕಾರ್ಯಕ್ರಮದಲ್ಲಿ ಸಾಮೂಹಿಕ ಗೀತಾ ಪಠಣ ಕೂಡ ಆ ಕಾರ್ಯಕ್ರಮದಲ್ಲಿ ಇದೆ. ಹಾಗಾಗಿ ಆ ಕಾರ್ಯಕ್ರಮದ ಒಂದು ನೇತೃತ್ವವನ್ನು ನಮ್ಮ ನಿಕಟಪೂರ್ವ ಶಾಸಕರಾದಂಥ ಪ್ರಸನ್ನ ಅವರಿರ್ಬೋದು, ನಮ್ಮ ಅಶೋಕ್ ಭಟ್ ಇರ್ಬೋದು, ಮತ್ತು ವಿಶೇಷವಾಗಿ ಗುರುಗಳ ಒಂದು ಸಾನ್ನಿಧ್ಯದಲ್ಲಿ ನಮ್ಮ ಕ್ಷೇತ್ರದ ಶಾಸಕರಾದಂಥ ಚನ್ನಬಸಪ್ಪನವರು, ಹಿಂದಿನ ಗೌರವಾನ್ವಿತ ಮುಖ್ಯಮಂತ್ರಿಗಳಾದಂಥ ಯಡಿಯೂರಪ್ಪನವರು, ಮತ್ತು ಕೇಂದ್ರದ ಬೃಹತ್ ಕೈಗಾರಿಕಾ ಸಚಿವರಾದಂಥ ಸನ್ಮಾನಿತ ಕುಮಾರಸ್ವಾಮಿಗಳು, ಮತ್ತು ಕೇಂದ್ರದ ಶಿಕ್ಷಣ ಸಚಿವರಾದಂಥ ಧರ್ಮೇಂದ್ರ ಪ್ರಧಾನ್ ಜಿ ಅವರು, ಮತ್ತು ಮೂಲತಃ ಗೋವಾ ಹಾಲಿ ಕೇರಳದ ಗವರ್ನರ್ ಆದಂಥ ರಾಜೇಂದ್ರ ವಿಶ್ವನಾಥ್ ಅರ್ಲೇಕರ್ ಅವರು ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮತ್ತು ವಿಶೇಷವಾಗಿ ನಮ್ಮ ಜಿಲ್ಲೆಯ ಎಲ್ಲ ಗೌರವಾನ್ವಿತ ಶಾಸಕರುಗಳಿರ್ಬೋದು, ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರ ಅವರಿರ್ಬೋದು, ಮತ್ತು ನಮ್ಮ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು, ನಮ್ಮ ಹಿಂದಿನ ಸ್ಪೀಕರ್ ಆಗಿ ಸೇವೆ ಸಲ್ಲಿಸಿದಂಥವ್ರು, ಲೋಕಸಭಾ ಸದಸ್ಯರು, ಅವರ ಒಂದು ನೇತೃತ್ವವನ್ನು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮತ್ತು ಇವತ್ತು ಗುರುಗಳ ಒಂದು ನೇತೃತ್ವದಲ್ಲಿ ಮತ್ತೊಮ್ಮೆ ಇವತ್ತು ಪತ್ರಿಕಾಗೋಷ್ಠಿಯನ್ನು ಮಾಡಿ ಇಡೀ ಸಮಾಜದ ಗಮನಕ್ಕೆ ತರುವಂಥ ಒಂದು ಪ್ರಯತ್ನ. ದಯಮಾಡಿ ನಾನು ಈ ಸಂದರ್ಭದಲ್ಲಿ ಈ ಭಾಗದ ಭಕ್ತನಾಗಿ, ಒಬ್ಬ ಲೋಕಸಭಾ ಸದಸ್ಯನಾಗಿ ಗುರುಗಳ ಒಂದು ನೇತೃತ್ವದಲ್ಲಿ ಈ ಅಭಿಯಾನ ನಮ್ಮ ಶಿವಮೊಗ್ಗ ಕ್ಷೇತ್ರದಲ್ಲಿ ನಡೀತಾ ಇರೋದು ನಮ್ಮೆಲ್ಲರ ಒಂದು ಸೌಭಾಗ್ಯ. ಕೋಟಿ ಕೋಟಿ ನಮಸ್ಕಾರವನ್ನು ಕೂಡ ಅವರಿಗೆ ತಿಳಿಸ್ದ ಈ ಕಾರ್ಯಕ್ರಮವನ್ನ ನಮ್ಮ ಸಜ್ಜನ ಬಂಧು ಭಗಿನಿಯರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ದೊಡ್ಡ ಸಂಖ್ಯೆಯಲ್ಲಿ ಭಾನುವಾರ ಬೆಳಗ್ಗೆ ಹತ್ತು ಗಂಟೆಗೆ ಶಾರ್ಪ್ ಉದ್ಘಾಟನೆ ಆಗುತ್ತೆ. ದೊಡ್ಡ ಸಂಖ್ಯೆಯಲ್ಲಿ ವಾಲಂಟಿಯರ್ ಆಗಿ ತಾವೆಲ್ಲರೂ ಕೂಡ ಬಂದು ಈ ಶುದ್ಧವಾದಂಥ ಮನಸ್ಸನ್ನ, ಶುದ್ಧವಾದಂಥ ಸಮಾಜವನ್ನು ಕಟ್ಟುವಂಥ ದಿಕ್ಕಿನಲ್ಲಿ ಗುರುಗಳ ಒಂದು ಅಪೇಕ್ಷೆ ಏನಿದೆ ಆ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಯಶಸ್ವಿ ಮಾಡಿಕೊಡ್ಬೇಕು ಅಂತೇಳಿ ಎಲ್ಲರ ಪರವಾಗಿ ನಾನು.